ಓಂ ಶಾಂತಿ. ಮುರಳಿಯ ದಿನಾಂಕ 21-4-2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಂದೆ ಬಂದಿದ್ದಾರೆ ತಮಗೆ ಶಕ್ತಿ ಕೊಡಲು. ತಾವು ದೇಹಿ ಅಭಿಮಾನಿಗಳಾಗುತ್ತೀರ. ಬುದ್ಧಿಯೋಗ ಒಬ್ಬ ತಂದೆಯ ಜೊತೆ ಜೋಡಣೆಯಾಗಿದ್ದಾಗ ಕರೆಂಟ್ ಸಿಗುತ್ತಾ ಇರತ್ತೆ. ತಂದೆ ಬಂದಿದ್ದಾರೆ ತಮಗೆ ಕರೆಂಟ್ ಕೊಡಲು. ತಾವು ದೇಹಿ ಅಭಿಮಾನಿಗಳಾಗಿದ್ದು ಬುದ್ಧಿಯೋಗ ಒಬ್ಬ ತಂದೆಯ ಜೊತೆಗಿದ್ದಾಗ ಕರೆಂಟ್ ಸಿಗುತ್ತಿರುತ್ತೆ, ಶಕ್ತಿ ಸಿಗುತ್ತಿರತ್ತೆ. ಪ್ರಶ್ನೆ: ಎಲ್ಲದಕ್ಕಿಂತ ದೊಡ್ಡ ಆಸುರಿ ಸ್ವಭಾವ ಯಾವುದಾಗಿದೆ? ಅದು ತಾವು ಮಕ್ಕಳಲ್ಲಿ ಇರಬಾರದು. ಉತ್ತರ: ಅಶಾಂತಿಯನ್ನ ಹರಡುವುದು ಎಲ್ಲದಕ್ಕಿಂತ ದೊಡ್ಡ ಆಸುರಿ ಸ್ವಭಾವವಾಗಿದೆ. ಅಶಾಂತಿಯನ್ನ ಹರಡುವವರಿಂದ ಮನುಷ್ಯರು ಬೇಜಾರಾಗುತ್ತಾರೆ. ಅಂತಹವರು ಎಲ್ಲಿ ಹೋಗುತ್ತಾರೆ ಅಲ್ಲಿ ಅಶಾಂತಿಯನ್ನು ಹರಡುತ್ತಾರೆ. ಆದ್ದರಿಂದ ಭಗವಂತನಿಂದ ಎಲ್ಲರೂ ಶಾಂತಿಯ ವರವನ್ನು ಬೇಡುತ್ತಾರೆ. ಗೀತೆ ಇದ್ ಕತೆ ದೀಪ ಮತ್ತು ಬಿರುಗಾಳಿಯ ಕಥೆಯಾಗಿದೆ. ಓಂ ಶಾಂತಿ. ಮಧುರಾತಿ ಮಧುರ ಅಪರೂಪದ ಮಕ್ಕಳು, ಗೀತೆಯ ಲೈನನ್ನು ಕೇಳಿದ್ದೀರಾ? ಗೀತೆಯಂತೂ ಭಕ್ತಿ ಮಾರ್ಗದ್ದಾಗಿದೆ. ಮತ್ತೆ ಅದನ್ನು ಜ್ಞಾನದಲ್ಲಿ ಟ್ರಾನ್ಸ್ಫರ್ ಮಾಡಲಾಗುವುದು. ಬೇರೆ ಯಾರೂ ಟ್ರಾನ್ಸ್ಫರ್ ಮಾಡಲು ಸಾಧ್ಯವಿಲ್ಲ. ನಿಮ್ಮಲ್ಲಿಯೂ ಕೂಡ ನಂಬರ್ವಾರ್ ಪುರುಷಾರ್ಥದ ಅನುಸಾರವಾಗಿ ತಿಳಿದುಕೊಂಡಿದ್ದೀರಾ. ದೀಪ ಏನಾಗಿದೆ, ಬಿರುಗಾಳಿ ಏನಾಗಿದೆ, ಮಕ್ಕಳು ತಿಳಿದುಕೊಂಡಿದ್ದೀರಾ. ಆತ್ಮನ ಜ್ಯೋತಿ ನಂದಿ ಹೋಗಿದೆ. ಈಗ ತಂದೆ ಬಂದಿದ್ದಾರೆ ಜ್ಯೋತಿಯನ್ನು ಬೆಳಗಿಸಲು. ಯಾರಾದರೂ ಶರೀರ ಬಿಟ್ಟರೆ ದೀಪವನ್ನು ಬೆಳಗಿಸಿಡುತ್ತಾರೆ. ಬಹಳ ಎಚ್ಚರಿಕೆಯಿಂದ ಗಮನಿಸಿಕೊಳ್ಳುತ್ತಾರೆ, ತಿಳಿದುಕೊಳ್ಳುತ್ತಾರೆ. ಒಂದು ವೇಳೆ ದೀಪ ನಂದಿ ಹೋದರೆ ಆತ್ಮ ಅಂಧಕಾರದಲ್ಲಿ ಹೋಗಬೇಕಾಗುವುದು. ಆದ್ದರಿಂದ ದೀಪವನ್ನು ಬೆಳಗಿಸಿಡಲಾಗುವುದೆಂದು ಹೇಳುತ್ತಾರೆ. ಈಗ ಸತ್ಯಯುಗದಲ್ಲಿ ಅಂತಹ ಮಾತಿರುವುದಿಲ್ಲ. ಅಲ್ಲಂತೂ ಪ್ರಕಾಶದಲ್ಲಿ ಇರುತ್ತೇವೆ, ಹಸಿವಿನ ಮಾತು ಇರುವುದಿಲ್ಲ. ಅಲ್ಲಂತೂ ಬಹಳ ಮಾಲ್ ಸಿಗತ್ತೆ. ಇಲ್ಲಿ ಘೋರ ಅಂಧಕಾರವಿದೆ, ಚೀಚಿ ಪ್ರಪಂಚ ಅಲ್ವಾ? ಎಲ್ಲ ಆತ್ಮರ ಜ್ಯೋತಿ ನಂದಿ ಹೋಗಿದೆ. ಎಲ್ಲರಿಗಿಂತ ಜಾಸ್ತಿ ಜ್ಯೋತಿ ನಿಮ್ಮದು ನಂದಿ ಹೋಗಿದೆ. ಕಾಸಾಗಿ ನಿಮಗಾಗಿ ತಂದೆ ಬಂದಿದ್ದಾರೆ. ನೀವು ಆತ್ಮ ಜ್ಯೋತಿ ನಂದಿ ಹೋಗಿದೆ. ಈಗ ಕರೆಂಟ್ ಎಲ್ಲಿಂದ ಸಿಗುವುದು?
ಮಕ್ಕಳು ತಿಳಿದುಕೊಂಡಿದ್ದೀರಾ, ಕರೆಂಟ್ ಅಂತೂ ಶಕ್ತಿಯಂತೂ ತಂದೆಯಿಂದಲೇ ಸಿಗುವುದು. ಕರೆಂಟ್ ಜೋರಾದಾಗ ಬಲ್ಬಲ್ಲಿ ಪ್ರಕಾಶ ಜೋರಾಗಿ ಬರುವುದು. ಈಗ ತಾವು ಕರೆಂಟನ್ನ ತಂದೆಯಿಂದ ಶಕ್ತಿಯನ್ನು ಪಡೆಯುತ್ತಿದ್ದೀರಾ. ದೊಡ್ಡ ಮಿಷನ್ ಶಿವ ತಂದೆಯಿಂದ. ನೋಡಿ, ಬಾಂಬೆಯಂತಹ ನಗರದಲ್ಲಿ ಎಷ್ಟು ದೊಡ್ಡ ವ್ಯಕ್ತಿಗಳಿರುತ್ತಾರೆ, ಅಷ್ಟು ಜಾಸ್ತಿ ಕರೆಂಟ್ ಬೇಕಾಗತ್ತೆ. ಅವಶ್ಯವಾಗಿ ಅಷ್ಟು ದೊಡ್ಡ ಮಿಷನ್ ಇರತ್ತೆ. ಇದಾಗಿದೆ ಬೇಹದ್ದಿನ ಮಾತು. ಪೂರ್ತಿ ಪ್ರಪಂಚದ ಆತ್ಮರ ಜ್ಯೋತಿ ನಂದಿ ಹೋಗಿದೆ, ಅವರಿಗೆ ಕರೆಂಟ್ ಕೊಡಬೇಕಾಗುವುದು. ಮೂಲ ಮಾತನ್ನು ತಂದೆ ತಿಳಿಸುತ್ತಾರೆ. ಬುದ್ಧಿಯೋಗ ತಂದೆಯ ಜೊತೆ ಜೋಡಿಸಿರಿ, ದೇಹಿ ಅಭಿಮಾನಿಯಾಗಿರಿ. ಎಷ್ಟು ದೊಡ್ಡ ತಂದೆ ಇದ್ದಾರೆ, ಪೂರ್ತಿ ಪ್ರಪಂಚದ ಪತಿತ ಮನುಷ್ಯರನ್ನ ಪಾವನ ಮಾಡುವವರು ಸುಪ್ರೀಂ ತಂದೆ ಬಂದಿದ್ದಾರೆ, ಎಲ್ಲರ ಜ್ಯೋತಿಯನ್ನು ಬೆಳಗಿಸಲು. ಪೂರ್ತಿ ಪ್ರಪಂಚದ ಮನುಷ್ಯ ಮಾತ್ರರ ಜ್ಯೋತಿ ಬೆಳಗಿಸುತ್ತಾರೆ. ತಂದೆ ಯಾರಾಗಿದ್ದಾರೆ, ಹೇಗೆ ಜ್ಯೋತಿಯನ್ನು ಬೆಳಗಿಸುತ್ತಾರೆ, ಇದನ್ನು ಯಾರು ತಿಳಿದುಕೊಂಡಿಲ್ಲ. ಅವರಿಗೆ ಜ್ಯೋತಿ ಸ್ವರೂಪ ಎಂದು ಹೇಳಲಾಗುವುದು, ಮತ್ತೆ ಸರ್ವವ್ಯಾಪಿ ಎಂದು ಹೇಳುತ್ತಾರೆ. ಜ್ಯೋತಿ ಸ್ವರೂಪವನ್ನ ಕರೆಯುತ್ತಾರೆ, ಏಕೆಂದರೆ ಎಲ್ಲರ ಜ್ಯೋತಿ ನಂದಿ ಹೋಗಿದೆ. ಸಾಕ್ಷಾತ್ಕಾರವೂ ಆಗತ್ತೆ, ಅಖಂಡ ಜ್ಯೋತಿಯ ಸಾಕ್ಷಾತ್ಕಾರ ತೋರಿಸುತ್ತಾರೆ. ಅರ್ಜುನ ಹೇಳಿದ್ರು, ನಾನು ಈ ತೀವ್ರತೆಯನ್ನ, ಇಷ್ಟು ಪ್ರಕಾಶವನ್ನು ಸಹನೆ ಮಾಡಲಾಗುವುದಿಲ್ಲ ಎಂದು, ಬಹಳ ಕರೆಂಟ್ ಇದೆ ಎಂದು. ಈಗ ಈ ಮಾತುಗಳನ್ನು ತಾವು ಈಗ ತಿಳಿದುಕೊಂಡಿದ್ದೀರಾ. ಎಲ್ಲರಿಗೂ ತಿಳಿಸಬೇಕು, ತಾವು ಆತ್ಮ ಆಗಿದ್ದೀರಾ. ಆತ್ಮರು ಮೇಲಿಂದ ಇಲ್ಲಿ ಬರುತ್ತಾರೆ. ಮೊದಲು ಆತ್ಮ ಪವಿತ್ರವಾಗಿರತ್ತೆ, ಅದರಲ್ಲಿ ಶಕ್ತಿ ಇರತ್ತೆ, ಸತೋ ಪ್ರಧಾನವಾಗಿರತ್ತೆ. ಗೋಲ್ಡನ್ ಏಜ್ ಅಲ್ಲಿ ಪವಿತ್ರ ಆತ್ಮರಿರುತ್ತಾರೆ, ನಂತರ ಅಪವಿತ್ರರಾಗುತ್ತಾರೆ. ಯಾವಾಗ ಅಪವಿತ್ರರಾಗುತ್ತಾರೆ ಆಗ ಗಾಡ್ ಫಾದರ್ ತಂದೆಯನ್ನು ಕರೆಯುತ್ತಾರೆ, ಬಂದು ನಮ್ಮನ್ನು ಮುಕ್ತರನ್ನಾಗಿ ಮಾಡಿ, ಅಂದ್ರೆ ಅರ್ಥ ದುಃಖದಿಂದ ಮುಕ್ತ ಮಾಡಿ ಎಂದು. ಲಿಬ್ರೇಟ್ ಮಾಡುವುದು ಮತ್ತು ಪಾವನರನ್ನಾಗಿ ಮಾಡುವುದು ಎರಡರ ಅರ್ಥ ಬೇರೆ ಬೇರೆಯಾಗಿದೆ. ಅವಶ್ಯವಾಗಿ ಯಾರಿಂದಾದರೂ ಪತಿತರಾಗಿರುತ್ತಾರೆ, ಆಗಲೇ ಹೇಳುತ್ತಾರೆ, ತಂದೆ ಬನ್ನಿ, ನಮ್ಮನ್ನ ಮುಕ್ತರನ್ನಾಗಿ ಮಾಡಿ, ಪಾವನರನ್ನಾಗಿಯೂ ಮಾಡಿ ಎಂದು. ಇಲ್ಲಿಂದ ಶಾಂತಿಧಾಮದಲ್ಲಿ ಕರೆದುಕೊಂಡು ಹೋಗಿ ಶಾಂತಿಯ ವರವನ್ನು ಕೊಡಿ ಎಂದು ಬೇಡುತ್ತಾರೆ. ಈಗ ತಂದೆ ತಿಳಿಸುತ್ತಾರೆ, ಇಲ್ಲಿ ಶಾಂತಿಯಲ್ಲಂತೂ ಇರಲು ಸಾಧ್ಯವಿಲ್ಲ. ಶಾಂತಿಯಂತೂ ಶಾಂತಿಧಾಮದಲ್ಲಿ ಇರುವುದು. ಸತ್ಯಯುಗದಲ್ಲಿ ಒಂದೇ ಧರ್ಮ, ಒಂದೇ ರಾಜ್ಯ ಇರುತ್ತೆ, ಆಗ ಶಾಂತಿ ಇರುತ್ತದೆ, ಯಾವುದೇ ಹಂಗಾಮ ಆಗುವುದಿಲ್ಲ. ಇಲ್ಲಿ ಮನುಷ್ಯರು ಬೇಜಾರಾಗುತ್ತಾರೆ ಅಶಾಂತಿಯಿಂದ. ಒಂದೇ ಮನೆಯಲ್ಲಿ ಎಷ್ಟು ಜಗಳಗಳು ಕಲಹಗಳು ನಡೆಯುತ್ತಿರುತ್ತೆ. ತಿಳಿದುಕೊಳ್ಳಿ, ಸ್ತ್ರೀ ಪುರುಷರ ಮಧ್ಯದಲ್ಲಿ ಜಗಳ ಆಗತ್ತೆ. ಆಗ ತಂದೆ ತಾಯಿ ಮಕ್ಕಳು ಸಹೋದರ ಸಹೋದರಿಯರು ಎಲ್ಲರೂ ಬೇಜಾರಾಗ್ತಾರೆ. ಆ ಶಾಂತ ಇರುವಂತಹ ಆತ್ಮರು, ಅಶಾಂತಿಯನ್ನ ಹರಡಿಸುವಂತಹ ಆತ್ಮರು ಎಲ್ಲೇ ಹೋದರೂ ಅಶಾಂತಿಯನ್ನೇ ಹರಡಿಸುತ್ತಾರೆ. ಏಕೆಂದರೆ ಆಸುರಿ ಸ್ವಭಾವವಲ್ವಾ? ಈಗ ತಾವು ತಿಳಿದುಕೊಂಡಿದ್ದೀರಾ, ಸತ್ಯಯುಗ ಸುಖಧಾಮವಾಗಿದೆ. ಅಲ್ಲಿ ಸುಖ ಮತ್ತು ಶಾಂತಿ ಎರಡೂ ಇರುವುದು. ಅಲ್ಲಂತೂ ಪರಮಧಾಮದಲ್ಲಂತೂ ಕೇವಲ ಶಾಂತಿ ಇರುವುದು. ಅದಕ್ಕೆ ಹೇಳಲಾಗತ್ತೆ ಮಧುರ ಶಾಂತಿಯ ಮನೆ ಎಂದು. ಮುಕ್ತಿಧಾಮದವರಿಗೆ ಕೇವಲ ಇಷ್ಟು ತಿಳಿಸಲಾಗುವುದು. ನಿಮಗೆ ಮುಕ್ತಿ ಬೇಕಲ್ವಾ? ಹಾಗಾದರೆ ತಂದೆಯನ್ನು ನೆನಪು ಮಾಡಿ ಎಂದು. ಮುಕ್ತಿಯ ನಂತರ ಅವಶ್ಯವಾಗಿ ಜೀವನ್ಮುಕ್ತಿ. ಮೊದಲು ಜೀವನ್ಮುಕ್ತಿ ಇರುವುದು, ಅನಂತರ ಜೀವನ ಬಂಧನದಲ್ಲಿ ಬರುತ್ತೀರಾ. ಅರ್ಧ ಅರ್ಧ ಇರುತ್ತೆ ಅಲ್ವಾ? ಸತೋ ಪ್ರಧಾನರಿಂದ ಸತೋ ರಜೋ ತಮೋನಲ್ಲಿ ಅವಶ್ಯವಾಗಿ ಬರಬೇಕಾಗುವುದು. ಅಂತಿಮದಲ್ಲಿ ಯಾರು ಒಂದು ಅರ್ಧ ಜನ್ಮ ಪಡ್ಕೊಳ್ತಾ ಬರ್ತಾರೆ ಅವರೇನ್ ಸುಖ ದುಃಖದ ಅನುಭವ ಮಾಡಬಹುದು. ನೀವಂತೂ ಪೂರ್ತಿ ಅನುಭವ ಮಾಡ್ತೀರಾ. ನಿಮಗೆ ಗೊತ್ತು ಇಷ್ಟು ಜನ್ಮಗಳು ನಾವು ಸುಖದಲ್ಲಿ ಇರುತ್ತೇವೆ ಮತ್ತೆ ಇಷ್ಟು ಜನ್ಮಗಳು ದುಃಖದಲ್ಲಿ ಇರುತ್ತೇವೆ. ಇಂತಿಂತಹ ಧರ್ಮದವರು ಹೊಸ ಪ್ರಪಂಚದಲ್ಲಿ ಬರುವುದಿಲ್ಲ, ಅದೆಲ್ಲ ನಿಮ್ಗೆ ಗೊತ್ತು. ಅವರ ಪಾತ್ರವೇ ನಂತರ ಇರತ್ತೆ. ಬಲೆ ಹೊಸ ಖಂಡ ಅವ್ರಿಗೋಸ್ಕರ ಹೇಗೆ ಹೊಸ ಪ್ರಪಂಚ ಅನ್ನಿಸ್ಬಹುದು. ಹೇಗೆ ಬೌದ್ಧಿ ಖಂಡ, ಕ್ರಿಶ್ಚಿಯನ್ ಖಂಡ ಹೊಸದು ಅನ್ಸುತ್ತಲ್ವ ಅವ್ರಿಗೋಸ್ಕರ. ಅವರು ಕೂಡ ಸತೋ ರಜೋ ತಮೋನಲ್ಲಿ ಬರಲೇಬೇಕು. ವೃಕ್ಷದಲ್ಲಿಯೂ ಸಹ ಹಾಗೆಯೇ ಆಗುವುದು. ನಿಧಾನ ನಿಧಾನವಾಗಿ ವೃದ್ಧಿಯಾಗುವುದು. ಮೊದಲು ಯಾರು ಬರ್ತಾರೆ ಅವರು ಕೆಳಗೆ ಇಳಿಯಲೇಬೇಕು. ನೋಡಲಾಗತ್ತೆ ಅಲ್ವಾ ಹೊಸ ಹೊಸ ಎಲೆಗಳು ಹೇಗೆ ತಯಾರಾಗತ್ತೆ ಎಂದು. ಚಿಕ್ಕ ಚಿಕ್ಕ ಹಸಿರು ಎಲೆಗಳು ತಯಾರಾಗತ್ತೆ, ಬರತ್ತೆ. ಅನಂತರ ಹೂಗಳು ಬರತ್ತೆ. ಹೊಸ ವೃಕ್ಷ ತುಂಬಾ ಚಿಕ್ಕದಾಗಿರತ್ತೆ. ಹೊಸ ವೃಕ್ಷವನ್ನ ನೆಡ್ಲಾಗತ್ತೆ ಅಲ್ವಾ? ಅನಂತರ ಪೂರ್ತಿ ಒಂದು ವೇಳೆ ಅದರ ಪಾಲನೆ ಮಾಡಲಿಲ್ಲವೆಂದರೆ ಸಡಿದು ಹೋಗುತ್ತೆ, ಒಣಗ್ಬಿಡತ್ತೆ. ನೀವು ಸಹ ಪೂರ್ತಿ ಪಾಲನೆ ಮಾಡಲಿಲ್ಲವೆಂದರೆ ಸಡಿಲವಾಗತ್ತೆ, ಆ ಗಿಡ ಒಣಗೋಗ್ಬಿಡತ್ತೆ, ಬಾಡೋಗುತ್ತೆ. ತಂದೆ ಬಂದು ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡುತ್ತಿದ್ದಾರೆ. ಮತ್ತೆ ಅವರಲ್ಲಿಯೂ ಕೂಡ ಯಾರು ದೇವತೆಗಳಾಗ್ತಾರೆ ಅವರಲ್ಲಿಯೂ ಕೂಡ ನಂಬರ್ ವಾರ್ ಆಗುತ್ತಾರೆ. ರಾಜಧಾನಿ ಸ್ಥಾಪನೆ ಆಗ್ತಿದೆ ಅಲ್ವಾ? ತುಂಬಾ ಜನ ಫೇಲು ಆಗ್ತಾರೆ. ತಾವು ಮಕ್ಕಳ ಸ್ಥಿತಿ ಹೇಗಿರತ್ತೆ ಹಾಗೆಯೇ ಪ್ರೀತಿ ತಂದೆಯಿಂದ ಸಿಗುವುದು. ಕೆಲವು ಮಕ್ಕಳಿಗೆ ಹೊರಗಿನಿಂದಲೂ ಸಹ ಪ್ರೀತಿ ಮಾಡ್ಬೇಕಾಗತ್ತೆ. ಕೆಲವರು ಬರೀತಾರೆ, ಬಾಬಾ ನಾವು ಫೇಲ್ ಆದೆವು, ಪತಿತರಾದೆವು ಎಂದು. ಈಗ ಅಂತಹವರನ್ನ ಯಾರು ಟಚ್ ಮಾಡ್ತಾರೆ? ಅವರು ತಂದೆಯ ಹೃದಯವನ್ನು ಗೆಲ್ಲಲು ಸಾಧ್ಯವಿಲ್ಲ.
ಪವಿತ್ರವಾಗಿರುವಂತಹವರಿಗೆ ಬಾಬಾರವರು ಆಸ್ತಿ ಕೊಡಲು ಸಾಧ್ಯ. ಮೊದಲು ಒಬ್ಬೊಬ್ಬರಿಂದಲೂ ಪೂರ್ತಿ ಸಮಾಚಾರವನ್ನ ಕೇಳಿ ಲೆಕ್ಕಾಚಾರವನ್ನು ತೆಗೆದುಕೊಳ್ಳಲಾಗತ್ತೆ. ಎಂತಹ ಸ್ಥಿತಿ ಇರುತ್ತೆ ಅಂತಹ ಪ್ರೀತಿ ಸಿಗತ್ತೆ. ಹೊರಗಿನಿಂದ ಬಲೆ ಪ್ರೀತಿ ಮಾಡ್ಬೋದು, ಆದ್ರೆ ಒಳಗಡೆ ಆಂತರಿಕದಿಂದ ಗೊತ್ತಿರತ್ತೆ ಇವರು ಬಿಲ್ಕುಲ್ ಬುದ್ಧುಗಳಿದ್ದಾರೆ, ಇವರೇನು ಸರ್ವಿಸ್ಸೇ ಮಾಡೋದಿಲ್ಲ ಅಂತ ಗೊತ್ತಿರತ್ತೆ. ವಿಚಾರ ಅಂತೂ ಇರುತ್ತೆ ಅಲ್ವಾ? ಅಜ್ಞಾನ ಕಾಲದಲ್ಲಿ ಮಕ್ಕಳು ಚೆನ್ನಾಗಿ ಸಂಪಾದನೆ ಮಾಡುವವರಿದ್ದರೆ ತಂದೆಗೂ ಬಹಳ ಪ್ರೀತಿ ಇರುತ್ತೆ. ತಂದೆ ಬಹಳ ಪ್ರೇಮದಿಂದ ಅವರನ್ನ ಮಿಲನ ಮಾಡ್ತಾರೆ. ಕೆಲವರು ಅಷ್ಟು ಸಂಪಾದನೆ ಮಾಡುವವರಿರುವುದಿಲ್ಲ, ಆಗ ತಂದೆಯೂ ಅಷ್ಟು ಪ್ರೀತಿ ಮಾಡುವುದಿಲ್ಲ. ಇಲ್ಲಿಯೂ ಕೂಡ ಹಾಗೆಯೇ ಮಕ್ಕಳು ಹೊರಗೂ ಸರ್ವಿಸ್ ಮಾಡ್ತಿರ್ತಾರೆ ಅಲ್ವಾ? ಬಲೆ ಯಾವುದೇ ಧರ್ಮದವರಿರಬಹುದು, ಅವರಿಗೂ ತಿಳಿಸಬೇಕು. ತಂದೆಗೆ ಮುಕ್ತಿದಾತ ಎಂದು ಹೇಳಲಾಗುವುದು. ಮುಕ್ತಿದಾತ ಮತ್ತು ಗೈಡ್ ಯಾರು? ಆ ಪರಿಚಯ, ಶಿವತಂದೆಯ ಪರಿಚಯ ಕೊಡಬೇಕು. ಸುಪ್ರೀಂ ಗಾಡ್ ಫಾದರ್ ಬಂದಿದ್ದಾರೆ, ಎಲ್ಲರನ್ನೂ ಮುಕ್ತ ಮಾಡುತ್ತಾರೆ. ತಂದೆ ಹೇಳುತ್ತಾರೆ, ನೀವೆಷ್ಟು ಪತಿತರಾಗಿದ್ದೀರಿ, ಪವಿತ್ರರೇ ಇರಲಿಲ್ಲ. ಈಗ ನನ್ನನ್ನು ನೆನಪು ಮಾಡಿ. ತಂದೆಯಂತೂ ಎವರ್ ಪ್ಯೂರ್ ಇದ್ದಾರೆ, ಬಾಕಿ ಎಲ್ಲರೂ ಪವಿತ್ರರಿಂದ ಅಪವಿತ್ರರು ಅವಶ್ಯವಾಗಿ ಆಗುತ್ತಾರೆ. ಪುನರ್ಜನ್ಮಗಳನ್ನ ಪಡೆಯುತ್ತಾ ಪಡೆಯುತ್ತಾ ಕೆಳಗೆ ಇಳಿಯುತ್ತಾ ಬಂದಿದ್ದೀರಾ. ಈ ಸಮಯದಲ್ಲಿ ಎಲ್ಲರೂ ಪತಿತರಿದ್ದಾರೆ. ಆದ್ದರಿಂದ ತಂದೆ ಸಲಹೆ ಕೊಡುತ್ತಾರೆ, ಮಕ್ಕಳೇ, ನೀವು ನನ್ನನ್ನು ನೆನಪು ಮಾಡಿದಾಗ ಪಾವನರಾಗುತ್ತೀರಾ. ಈಗ ಮೃತ್ಯು ಸನ್ಮುಖದಲ್ಲಿ ನಿಂತಿದೆ, ಹಳೆಯ ಪ್ರಪಂಚದ ಅಂತ್ಯವಾಗಲಿದೆ. ಮಾಯೆಯ ಪ್ರಭಾವ ಎಷ್ಟೊಂದಿದೆ. ಆದ್ದರಿಂದ ಮನುಷ್ಯರು ತಿಳಿದುಕೊಳ್ಳುತ್ತಾರೆ ಇದಂತೂ ಸ್ವರ್ಗ ಎಂದು. ಏರೋಪ್ಲೇನು, ಕರೆಂಟು, ಇನ್ನ ವಸ್ತುಗಳು ಏನೇನೆಲ್ಲ ಇದೆ, ಇದೆಲ್ಲ ಮಾಯೆಯ ಆಕರ್ಷಣೆ, ಮಾಯೆಯ ಆಡಂಬರ. ಈಗ ಇದೆಲ್ಲ ಸಮಾಪ್ತಿಯಾಗಲಿದೆ. ನಂತರ ಸ್ವರ್ಗದ ಸ್ಥಾಪನೆಯಾಗುವುದು. ಈ ಕರೆಂಟು ಇದೆಲ್ಲ ಸ್ವರ್ಗದಲ್ಲಿಯೂ ಇರುತ್ತೆ. ಈಗ ಇದೆಲ್ಲ ಸ್ವರ್ಗದಲ್ಲಿ ಹೇಗ್ ಬರುತ್ತೆ? ಅವಶ್ಯವಾಗಿ ಅದ್ರ ಬಗ್ಗೆ ತಿಳ್ಕೊಂಡಿರುವಂತಹವರು ಬೇಕಲ್ವಾ? ಅದ್ರ ಬಗ್ಗೆ ಜ್ಞಾನ ಇರುವವರು ಬೇಕಲ್ವಾ? ನಿಮ್ಮ ಬಳಿ ಬಹಳ ಒಳ್ಳೊಳ್ಳೆಯ ಕೆಲಸ ಮಾಡುವಂತವರು ವಿಜ್ಞಾನಿಗಳು ಕೂಡ ಬರ್ತಾರೆ. ರಾಜ್ಯದಲ್ಲಂತೂ ಅವ್ರು ಬರೋದಿಲ್ಲ, ಮತ್ತೆಯೂ ನಿಮ್ಮ ಪ್ರಜೆಗಳಲ್ಲಿ ಬರುತ್ತಾರೆ. ಇಂಜಿನಿಯರ್ಸು ಏನೆಲ್ಲ ಕಲ್ತಿರ್ತಾರಲ್ವ, ಒಳ್ಳೊಳ್ಳೆಯ ಕಾಂಟ್ರಾಕ್ಟರ್ ಇರ್ತಾರೆ, ಅವರು ಬರ್ತಾರೆ. ಅಲ್ಲೆಲ್ಲ ಮಹಲ್ಲುಗಳು ನಿರ್ಮಾಣ ಮಾಡ್ಬೇಕಲ್ವ, ಹಾಗಾಗಿ ಅವರು ಬರ್ತಾರೆ. ಈ ಫ್ಯಾಷನ್ ಪೂರ್ತಿ ಹೊರಗೆ ಹೊರದೇಶದಿಂದ ಬಂದಿದೆ. ಹೊರಗಿನವರಿಗೂ ಕೂಡ ನೀವು ಶಿವಬಾಬನ ಪರಿಚಯ ಕೊಡ್ಬೇಕು. ಹೊರದೇಶದವರಿಗೂ ಕೂಡ ಯಾರೆಲ್ಲ ವಿಜ್ಞಾನಿಗಳಿದ್ದಾರೆ ಅವ್ರಿಗೂ ಸಂದೇಶ ಕೊಡಬೇಕು. ತಂದೆಯನ್ನು ನೆನಪು ಮಾಡಿ ಎಂದು ಹೇಳಬೇಕು. ಯೋಗದಲ್ಲಿ ನೀವು ಸಹ ಇರುವ ಪುರುಷಾರ್ಥ ಬಹಳ ಮಾಡಬೇಕು. ಇದರಲ್ಲಿಯೇ ಮಾಯೆಯ ಬಿರುಗಾಳಿ ಬಹಳ ಬರುತ್ತೆ. ತಂದೆ ಕೇವಲ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿರಿ. ಇದಂತೂ ಒಳ್ಳೆಯ ಮಾತಲ್ವಾ? ಕ್ರೈಸ್ಟಾನು ಸಹ ಅವರ ರಚನೆ ಮಾಡ್ಕೊಳ್ತಾರೆ, ಕ್ರೈಸ್ತ ಧರ್ಮವನ್ನ ಸ್ಥಾಪನೆ ಮಾಡ್ತಾರೆ. ರಚಯಿತ ಅಂತೂ ಸುಪ್ರೀಂ ಸೋಲ್ ಶಿವತಂದೆ ಒಬ್ಬರೇ ಆಗಿದ್ದಾರೆ, ಬಾಕಿ ಎಲ್ಲರೂ ರಚನೆ. ಆಸ್ತಿ ರಚಯಿತನಿಂದಲೇ ಸಿಗುವುದು. ಈ ರೀತಿ ಒಳ್ಳೊಳ್ಳೆಯ ಪಾಯಿಂಟ್ಸ್ ಏನಿದೆ ನೋಟ್ ಮಾಡಿಕೊಳ್ಳಬೇಕು. ತಂದೆಯ ಮುಖ್ಯ ಕರ್ತವ್ಯವಾಗಿದೆ ಎಲ್ಲರನ್ನೂ ದುಃಖದಿಂದ ಬಿಡಿಸುವುದು. ಅವರು ಸುಖಧಾಮ ಮತ್ತು ಶಾಂತಿಧಾಮದ ಗೇಟನ್ನು ತೆರೆಯುತ್ತಾರೆ. ಅವರಿಗೆ ಹೇಳಲಾಗತ್ತೆ, ಏ ಲಿಬ್ರೇಟರ್, ದುಃಖದಿಂದ ಲಿಬ್ರೇಟ್ ಮಾಡಿ ನಮ್ಮನ್ನು ಶಾಂತಿಧಾಮ ಸುಖಧಾಮದಲ್ಲಿ ಕರೆದುಕೊಂಡು ಹೋಗಿ ಎಂದು. ಯಾವಾಗ ಇಲ್ಲಿ ಸುಖಧಾಮವಿದೆ ಅಂದಾಗ ಬಾಕಿ ಆತ್ಮರು ಶಾಂತಿಧಾಮದಲ್ಲಿ ಇರ್ತಾರೆ. ಅಂದ್ರೆ ಇಲ್ಲಿ ಯಾವಾಗ ಸುಖಧಾಮ ಸ್ಥಾಪನೆ ಆಗಿ ಎಲ್ಲ ದೇವಿ ದೇವತೆಗಳಿರ್ತೀವಿ, ಬಾಕಿ ಬೇರೆ ಧರ್ಮದ ಆತ್ಮಗಳೆಲ್ಲರೂ ಪರಮಧಾಮದಲ್ಲಿ ಇರ್ತಾರೆ. ಸ್ವರ್ಗದ ಗೇಟನ್ನ ತೆರೆಯುವವರು ಶಿವ ತಂದೆಯಾಗಿದ್ದಾರೆ. ಒಂದೇ ಗೇಟ್ ತೆರೆಯುತ್ತೆ ಹೊಸ ಪ್ರಪಂಚದ್ದು, ಎರಡನೇದು ಶಾಂತಿಧಾಮದ್ದು. ಈಗ ಯಾರೆಲ್ಲ ಆತ್ಮರು ಅಪವಿತ್ರರಾಗಿದ್ದಾರೆ ಅವರಿಗೆ ತಂದೆ ಶ್ರೀಮತವನ್ನ ಕೊಟ್ಟು ಶ್ರೇಷ್ಠ ಮಾಡುತ್ತಿದ್ದಾರೆ. ತಂದೆ ಹೇಳುತ್ತಾರೆ, ನಿಮ್ಮನ್ನು ನೀವು ಆತ್ಮ ಎಂದು ತಿಳಿದುಕೊಳ್ಳಿ, ತಂದೆಯಾದ ನನ್ನನ್ನು ನೆನಪು ಮಾಡಿ, ಆಗ ನಿಮ್ಮ ಪಾಪಗಳು ಭಸ್ಮವಾಗುತ್ತವೆ. ಈಗ ಯಾರೆಲ್ಲ ಪುರುಷಾರ್ಥ ಮಾಡುತ್ತಾರೆ ಅವರು ತಮ್ಮ ಧರ್ಮದಲ್ಲಿ ಶ್ರೇಷ್ಠ ಪದವಿಯನ್ನು ಪಡೆಯುತ್ತಾರೆ. ಪುರುಷಾರ್ಥವೇ ಮಾಡಲಿಲ್ಲವೆಂದರೆ ಕಡಿಮೆ ಪದವಿ ಪಡೆಯುತ್ತಾರೆ. ಒಳ್ಳೊಳ್ಳೆಯ ಪಾಯಿಂಟ್ಸ್ ಅನ್ನ ನೋಟ್ ಮಾಡಿಕೊಂಡಾಗ ಸಮಯಕ್ಕೆ ಕೆಲಸಕ್ಕೆ ಬರುತ್ತದೆ. ಹೇಳಿ, ಶಿವ ತಂದೆಯ ಕರ್ತವ್ಯವನ್ನ ನಾವು ಹೇಳುತ್ತೇವೆ ಎಂದು. ಆಗ ಮನುಷ್ಯರು ಹೇಳುತ್ತಾರೆ, ಇವ್ರು ಯಾರು ಗಾಡ್ ಫಾದರ್ ಶಿವನ ಕರ್ತವ್ಯವನ್ನ ಹೇಳುತ್ತೀವಿ ಅಂತ ಹೇಳುತ್ತಾರೆ. ಹೇಳಿ, ನೀವು ಆತ್ಮನ ರೂಪದಲ್ಲಿ ಎಲ್ಲರೂ ಸಹೋದರರು. ಮತ್ತೆ ಪ್ರಜಾಪಿತ ಬ್ರಹ್ಮರವರ ಮೂಲಕ ರಚನೆಯನ್ನ ರಚಿಸಲಾಗತ್ತೆ ಅಂದಾಗ ಸಹೋದರ ಸಹೋದರಿಯರಾಗಿದ್ದೇವೆ. ಗಾಡ್ ಫಾದರ್ ಯಾರಿಗೆ ಲಿಬ್ರೇಟರ್, ಗೈಡ್ ಎಂದು ಹೇಳುತ್ತೇವೆ, ಅವರ ಕರ್ತವ್ಯಗಳ ಬಗ್ಗೆ ನಾವು ನಿಮಗೆ ತಿಳಿಸುತ್ತೇವೆ. ಅವಶ್ಯವಾಗಿ ಗಾಡ್ ಫಾದರೇ ನಮಗೆ ಹೇಳಿದ್ದಾರೆ, ನಾವು ನಿಮಗೆ ಹೇಳುತ್ತಾ ಇದ್ದೇವೆ. ಸನ್ ಶೋಸ್ ಫಾದರ್, ತಂದೆ ಮಕ್ಕಳನ್ನ ಪ್ರತ್ಯಕ್ಷ ಮಾಡಿದ್ರು, ಮಕ್ಕಳು ಈಗ ತಂದೆಯನ್ನು ಪ್ರತ್ಯಕ್ಷ ಮಾಡ್ತಿದ್ದೀವಿ. ಇದನ್ನು ತಿಳಿಸಬೇಕು. ಆತ್ಮ ಬಿಲ್ಕುಲ್ ಚಿಕ್ಕ ನಕ್ಷತ್ರವಾಗಿದೆ, ಈ ನೇತ್ರಗಳಿಂದ ನೋಡಲು ಸಾಧ್ಯವಿಲ್ಲ, ದಿವ್ಯ ದೃಷ್ಟಿಯಿಂದ ಸಾಕ್ಷಾತ್ಕಾರವಾಗುವುದು. ಆತ್ಮ ಬಿಂದುವಾಗಿದೆ, ನೋಡೋದ್ರಿಂದ ಏನ್ ಲಾಭ ಆಗತ್ತೆ? ತಂದೆಯೂ ಹಾಗೆಯೇ ಬಿಂದುವಾಗಿದ್ದಾರೆ, ಅವರಿಗೆ ಸುಪ್ರೀಂ ಸೋಲ್ ಎಂದು ಹೇಳಲಾಗತ್ತೆ. ಆತ್ಮ ಹೇಗಿದೆ ಹಾಗೇನೆ ಪರಮಾತ್ಮನೂ ಇದ್ದಾರೆ ನಕ್ಷತ್ರದಂತೆ. ಆದರೆ ಅವರು ನಾಲೆಜ್ಫುಲ್, ಬ್ಲೀಸ್ಫುಲ್, ಲಿಬ್ರೇಟರ್, ಗೈಡ್ ಆಗಿದ್ದಾರೆ.
ಅವರಿಗೆ ಬಹಳ ಮಹಿಮೆ ಇದೆ. ತಂದೆಯ ಮಹಿಮೆ ತುಂಬಾ ಮಾಡಬೇಕು. ಅವಶ್ಯವಾಗಿ ತಂದೆ ಬಂದಾಗಲೇ ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತಾರೆ. ತಂದೆ ಬಂದು ಜ್ಞಾನ ಕೊಡುತ್ತಾರೆ. ತಂದೆಯೇ ಹೇಳುತ್ತಾರೆ, ಆತ್ಮ ಇಷ್ಟು ಚಿಕ್ಕದಿದೆ, ನಾನು ಕೂಡ ಹಾಗೆ ಇದ್ದೇನೆ. ಜ್ಞಾನವನ್ನು ಕೂಡ ಅವಶ್ಯವಾಗಿ ಈ ಶರೀರದಲ್ಲಿ ಪ್ರವೇಶ ಮಾಡಿ ಕೊಡುತ್ತೇನೆ. ಆತ್ಮನ ಪಕ್ಕದಲ್ಲಿ ಬಂದು ಕುಳಿತುಕೊಳ್ಳುತ್ತೇನೆ ಬ್ರಹ್ಮರವರ ತನುವಿನಲ್ಲಿ. ನನ್ನಲ್ಲಿ ಶಕ್ತಿ ಇದೆ, ಕರ್ಮೇಂದ್ರಿಯಗಳು ಸಿಕ್ಕಿದರೆ ನಾನು ದನಿಯಾಗುತ್ತೇನೆ. ಈ ಕರ್ಮೇಂದ್ರಿಯಗಳ ಮೂಲಕ ನಾನು ನಿಮಗೆ ಜ್ಞಾನವನ್ನು ತಿಳಿಸುತ್ತೇನೆ. ಇವರಿಗೆ ಆದಿದೇವ ಎಂದು ಹೇಳಲಾಗುವುದು. ಆದಿದೇವ ಅಂದ್ರೆ ಮೊದಲ ಆತ್ಮ, ಮೊದಲ ವ್ಯಕ್ತಿ. ಮನುಷ್ಯರ ಮನೆತನ ಸ್ಟಾರ್ಟ್ ಆಗತ್ತೆ ಅಲ್ವಾ? ಈ ತಂದೆ ತಾಯಿ ಇವರು ಆಗ್ತಾರೆ ಮಮ್ಮ ಬಾಬಾ. ಆದಿದೇವ ಪ್ರಜಾಪಿತ ಬ್ರಹ್ಮ, ಆದಿದೇವಿ ಜಗದಂಬ ಸರಸ್ವತಿ. ಇವರಿಂದ ನಂತರ ರಚನೆ ಆಗತ್ತೆ. ಶಿವತಂದೆ ಬ್ರಹ್ಮರವರ ಮೂಲಕ ಮಕ್ಕಳನ್ನು ದತ್ತು ಮಾಡಿಕೊಳ್ಳುತ್ತಾರೆ. ನಂತರ ಹಳೆಯದಾಗತ್ತೆ, ಅನಂತರ ದತ್ತು ಮಾಡಿಕೊಳ್ಳುತ್ತಾರೆ. ಇಲ್ಲವೆಂದರೆ ಬ್ರಹ್ಮ ಎಲ್ಲಿಂದ ಬಂದರು? ಬ್ರಹ್ಮರವರ ತಂದೆಯ ಹೆಸರನ್ನ ಯಾರು ಹೇಳುವುದಿಲ್ಲ. ಬ್ರಹ್ಮ, ವಿಷ್ಣು, ಶಂಕರ ಇವರನ್ನ ರಚಿಸುವವರು ಇದ್ದಾರೆ ಅಲ್ವಾ? ರಚಯಿತ ಅಂತೂ ಒಬ್ಬ ಶಿವ ತಂದೆಯಾಗಿದ್ದಾರೆ. ತಂದೆಯೇ ಇವರನ್ನು ದತ್ತು ಮಾಡಿಕೊಂಡಿದ್ದಾರೆ. ಇಷ್ಟು ಚಿಕ್ಕ ಮಕ್ಕಳು ಕುಳಿತುಕೊಂಡು ತಿಳಿಸಿದ್ರು ಕೂಡ ಹೇಳ್ತಾರೆ ಇದು ಬಹಳ ದೊಡ್ಡ ಜ್ಞಾನ ಎಂದು. ಇದನ್ನ ಚಿಕ್ಕ ಮಕ್ಕಳು ಕೂಡ ಹೇಳ್ಬಹುದು. ಯಾವ ಮಕ್ಕಳಿಗೆ ಒಳ್ಳೆಯ ಧಾರಣೆ ಇರತ್ತೆ ಅವರಿಗೆ ಬಹಳ ಖುಷಿ ಇರತ್ತೆ. ಎಂದಿಗೂ ಆಕಳಿಕೆ ತೂಕಡಿಕೆ ಬರುವುದಿಲ್ಲ. ಕೆಲವರು ತಿಳ್ಕೊಳ್ಳುವಂಥವರಿಲ್ಲ ಅಂದ್ರೆ ಅವ್ರು ಆಕಳಿಸ್ತಿರ್ತಾರೆ, ತೂಕಡಿಸ್ತಿರ್ತಾರೆ. ಇಲ್ಲಂತೂ ನಿಮಗೆ ಆಕಳಿಕೆ ತೂಕಡಿಕೆ ಬರಬಾರದು. ಸಂಪಾದನೆಯ ಸಮಯದಲ್ಲಿ ಯಾರಾದ್ರೂ ತೂಕಡಿಸ್ತಾರ? ಗ್ರಾಹಕರಿಲ್ಲ ಅಂದ್ರೆ ವ್ಯಾಪಾರ ತಣ್ಣಗಾಯ್ತು ಅಂದ್ರೆ ಆವಾಗ ತೂಕುಡಿಕೆ ಬರುತ್ತೆ, ಆಕಳಿಕೆ ಬರ್ತಿರತ್ತೆ. ಇಲ್ಲಿಯೂ ಕೂಡ ಧಾರಣೆ ಆಗೋದಿಲ್ಲ, ಅವಾಗ ಆಕಳಿಸ್ತಾರೆ, ತೂಕುಡಿಸ್ತಾರೆ. ಕೆಲವರಂತೂ ಬಿಲ್ಕುಲ್ ಈ ಜ್ಞಾನವನ್ನ ತಿಳಿದುಕೊಳ್ಳುವುದೇ ಇಲ್ಲ. ಏಕೆಂದರೆ ದೇಹಾಭಿಮಾನ ಇದೆ, ದೇಹಿ ಅಭಿಮಾನಿಗಳಾಗಿ ಕುಳಿತುಕೊಳ್ಳುವುದಿಲ್ಲ. ಒಂದಲ್ಲ ಒಂದು ಹೊರಗಿನ ಮಾತು ನೆನಪಾಗುತ್ತಿರತ್ತೆ, ಪಾಯಿಂಟ್ಸ್ ಅನ್ನ ನೋಟ್ ಮಾಡಿಕೊಳ್ಳುವುದಿಲ್ಲ. ಬುದ್ಧಿವಂತರು, ತೀಕ್ಷ್ಣ ಬುದ್ಧಿ ಉಳ್ಳವರು ತಕ್ಷಣ ಪಾಯಿಂಟ್ಸ್ ಅನ್ನ ನೋಟ್ ಮಾಡಿಕೊಳ್ತಾರೆ, ಈ ಪಾಯಿಂಟ್ ತುಂಬಾ ಚೆನ್ನಾಗಿದೆ ಎಂದು. ವಿದ್ಯಾರ್ಥಿಗಳ ನಡತೆಯನ್ನು ಕೂಡ ಶಿಕ್ಷಕ ನೋಡ್ತಾರೆ ಅಲ್ವಾ, ಗೊತ್ತಾಗತ್ತೆ ಅಲ್ವಾ? ಸೆನ್ಸಿಬಲ್ ಟೀಚರ್ ಯಾರಿರ್ತಾರೆ, ಬುದ್ಧಿವಂತ ಶಿಕ್ಷಕರು ದೃಷ್ಟಿಯಿಂದಲೇ ಎಲ್ಲ ತಿಳ್ಕೊಂಡ್ಬಿಡ್ತಾರೆ. ಅವ್ರ ದೃಷ್ಟಿ ಎಲ್ಲ ಕಡೆ ಇರತ್ತೆ. ಆಗ್ಲೇ ಸರ್ಟಿಫಿಕೇಟ್ ಕೊಡ್ತಾರೆ ವಿದ್ಯಾಭ್ಯಾಸಕ್ಕೆ. ಮ್ಯಾನರ್ಸ್ಗೂ ಸರ್ಟಿಫಿಕೇಟ್ ಕೊಡಲಾಗುವುದು. ಎಷ್ಟು ಆಬ್ಸೆಂಟ್ ಇದ್ರು ಅದನ್ನು ನೋಡ್ಲಾಗತ್ತೆ. ಇಲ್ಲಂತೂ ಬಲೆ ಪ್ರೆಸೆಂಟ್ ಇರ್ತಾರೆ, ಆದ್ರೆ ಏನು ತಿಳ್ಕೊಳ್ಳೋದಿಲ್ಲ, ಧಾರಣೆನೂ ಆಗೋದಿಲ್ಲ. ಕೆಲವ್ರು ಹೇಳ್ತಾರೆ ಬುದ್ಧಿ ಡಲ್ ಆಗಿದೆ, ಧಾರಣೆನೇ ಆಗೋದಿಲ್ಲ, ಬಾಬಾ ಏನ್ ಮಾಡೋದು ಎಂದು. ಇದು ನಿಮ್ಮ ಕರ್ಮಗಳ ಲೆಕ್ಕಾಚಾರ.
ಬಾಬಾ ಅಂತೂ ಪುರುಷಾರ್ಥ ಎಲ್ಲರಿಗೂ ಒಂದೇ ರೀತಿ ಮಾಡಿಸುತ್ತಾರೆ. ನಿಮ್ಮ ಅದೃಷ್ಟದಲ್ಲೇ ಇಲ್ಲವೆಂದರೆ ಏನು ಮಾಡಲು ಸಾಧ್ಯ? ಶಾಲೆಯಲ್ಲಿಯೂ ಕೆಲವರು ಪಾಸ್ ಆಗ್ತಾರೆ, ಕೆಲವರು ಫೇಲ್ ಆಗ್ತಾರೆ. ಇದಾಗಿದೆ ಬೇಹದ್ದಿನ ವಿದ್ಯಾಭ್ಯಾಸ. ಬೇಹದ್ದಿನ ತಂದೆಯೇ ಓದಿಸುತ್ತಾರೆ. ಅನ್ಯ ಧರ್ಮದವರು ಗೀತೆಯ ಮಾತನ್ನು ತಿಳಿದುಕೊಳ್ಳುವುದಿಲ್ಲ. ನೇಷನ್ ನೋಡಿ ತಿಳಿಸ್ಕೊಡ್ಬೇಕಾಗತ್ತೆ. ಮೊಟ್ಟ ಮೊದಲು ಶ್ರೇಷ್ಠಾತಿ ಶ್ರೇಷ್ಠ ತಂದೆಯ ಪರಿಚಯ ಕೊಡಬೇಕು. ಅವರು ಹೇಗೆ ಮುಕ್ತಿದಾತ ಮಾರ್ಗದರ್ಶಕ ಆಗಿದ್ದಾರೆ. ಸ್ವರ್ಗದಲ್ಲಂತೂ ವಿಕಾರಗಳು ಇರುವುದೇ ಇಲ್ಲ. ಈ ಸಮಯದಲ್ಲಿ ಇದಕ್ಕೆ ಹೇಳಲಾಗತ್ತೆ ಶೈತಾನಿ ರಾಜ್ಯ, ರಾವಣ ರಾಜ್ಯ, ಹಳೆಯ ಪ್ರಪಂಚ ಅಲ್ವಾ? ಇದಕ್ಕೆ ಚಿನ್ನದ ಪ್ರಪಂಚವೆಂದು ಹೇಳುವುದಿಲ್ಲ. ಹೊಸ ಪ್ರಪಂಚ ಇತ್ತು, ಈಗ ಹಳೆಯದಾಗಿದೆ. ಮಕ್ಕಳಲ್ಲಿ ಯಾರಿಗೆ ಸರ್ವಿಸ್ನ ಆಸಕ್ತಿ ಇದೆ ಅವರು ಪಾಯಿಂಟ್ಸ್ ಅನ್ನ ನೋಟ್ ಮಾಡಿಕೊಳ್ಳಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ವಿದ್ಯಾಭ್ಯಾಸದಲ್ಲಿ ಬಹಳ ಬಹಳ ಸಂಪಾದನೆ ಇದೆ. ಆದ್ದರಿಂದ ಖುಷಿ ಖುಷಿಯಿಂದ ಸಂಪಾದನೆ ಮಾಡಿಕೊಳ್ಳಬೇಕು. ವಿದ್ಯಾಭ್ಯಾಸದ ಸಮಯದಲ್ಲಿ ಎಂದಿಗೂ ಆಕಳಿಸಬಾರದು, ತೂಕಡಿಕೆ ಆಕಳಿಕೆ ಬರಬಾರದು, ಬುದ್ಧಿಯೋಗ ಅಲ್ಲಿ ಇಲ್ಲಿ ಅಲೆದಾಡಬಾರದು. ಪಾಯಿಂಟ್ಸ್ ಅನ್ನ ನೋಟ್ ಮಾಡಿಕೊಂಡು ಧಾರಣೆ ಮಾಡಿಕೊಳ್ಳುತ್ತಾ ಇರಬೇಕು. ಎರಡನೇ ಪಾಯಿಂಟು, ಪವಿತ್ರರಾಗಿ ತಂದೆಯ ಹೃದಯದ ಪ್ರೀತಿ ಪಡೆಯಲು ಅಧಿಕಾರಿಗಳಾಗಬೇಕು. ಸರ್ವಿಸ್ನಲ್ಲಿ ಬುದ್ಧಿವಂತರಾಗಬೇಕು. ಒಳ್ಳೆಯ ಸಂಪಾದನೆ ಮಾಡಿಕೊಳ್ಳಬೇಕು ಮತ್ತು ಮಾಡಿಸಬೇಕು. ವರದಾನ, ಮರ್ಜೀವ ಜನ್ಮದ ಸ್ಮೃತಿಯಿಂದ ಸರ್ವ ಕರ್ಮ ಬಂಧನಗಳನ್ನು ಸಮಾಪ್ತಿ ಮಾಡುವಂತಹ ಕರ್ಮಯೋಗಿಯಾಗಿರಿ. ಮರ್ಜೀವ ಜನ್ಮದ ಸ್ಮೃತಿಯಿಂದ ಸರ್ವ ಕರ್ಮ ಬಂಧನಗಳನ್ನು ಸಮಾಪ್ತಿ ಮಾಡುವಂತಹ ಕರ್ಮಯೋಗಿಯಾಗಿರಿ. ವರದಾನದ ವಿಶ್ಲೇಷಣೆ, ಈ ಮರ್ಜೀವ ದಿವ್ಯ ಜನ್ಮ ಕರ್ಮ ಬಂಧನಿ ಜನ್ಮ ಅಲ್ಲ, ಕರ್ಮಯೋಗಿ ಜನ್ಮವಾಗಿದೆ. ಈ ಅಲೌಕಿಕ ದಿವ್ಯ ಜನ್ಮದಲ್ಲಿ ಬ್ರಾಹ್ಮಣ ಆತ್ಮರು ಸ್ವತಂತ್ರರಾಗಿದ್ದೀರಾ, ಪರತಂತ್ರರು ಅಲ್ಲ. ಈ ದೇಹ ಲೋನ್ ಆಗಿ ಸಿಕ್ಕಿದೆ. ಪೂರ್ತಿ ವಿಶ್ವದ ಸೇವೆಗಾಗಿ ಹಳೆಯ ಶರೀರದಲ್ಲಿ ತಂದೆ ಶಕ್ತಿ ತುಂಬಿಸಿ ನಡೆಸ್ತಿದ್ದಾರೆ. ಎಲ್ಲ ಹಳೆಯ ಶರೀರಗಳಲ್ಲಿ ಬಾಬ್ರೂರು ಶಕ್ತಿ ತುಂಬಿ ನಡೆಸ್ತಿದ್ದಾರೆ. ಜವಾಬ್ದಾರಿ ಬಾಬ್ರೂರ್ದು, ನಿಮ್ಮದಲ್ಲ.
ನಡೆಸುವಂತಹ ಕೆಲಸ ಬಾಬರವ್ರದ್ದು, ನಿಮ್ಮದಲ್ಲ. ತಂದೆ ಮಾರ್ಗದರ್ಶನ ಕೊಡ್ತಿದ್ದಾರೆ, ಕರ್ಮ ಮಾಡಿ ತಾವು ಸ್ವತಂತ್ರರಾಗಿದ್ದೀರಾ. ನಡೆಸುವಂತಹ ತಂದೆ ನಡೆಸ್ತಿದ್ದಾರೆ. ಈ ವಿಶೇಷ ಧಾರಣೆಯಿಂದ ಕರ್ಮ ಬಂಧನಗಳನ್ನು ಸಮಾಪ್ತಿ ಮಾಡಿಕೊಂಡು ಕರ್ಮಯೋಗಿಯಾಗಿರಿ. ಸ್ಲೋಗನ್: ಸಮಯದ ಸಮೀಪತೆಯ ತಳಪಾಯವಾಗಿದೆ ಬೇಹದ್ದಿನ ವೈರಾಗ್ಯ ವೃತ್ತಿ. ಸಮಯದ ಸಮೀಪತೆಯ ತಳಪಾಯವಾಗಿದೆ ಬೇಹದ್ದಿನ ವೈರಾಗ್ಯ ವೃತ್ತಿ. ಅವ್ಯಕ್ತ ಇಶಾರೆ: ಕಂಬೈನ್ಡ್ ರೂಪದ ಸ್ಮೃತಿಯಿಂದ ಸದಾ ವಿಜಯಿಗಳಾಗಿರಿ. ಎಷ್ಟೆಷ್ಟು ನೆನಪಿನಲ್ಲಿರುತ್ತೀರಾ ಅಷ್ಟು ಅನುಭವ ಮಾಡುತ್ತೀರಾ. ನಾನು ಒಂಟಿಯಾಗಿಲ್ಲ, ಆದರೆ ಬಾಪ್ದಾದ ಸದಾ ಜೊತೆಯಲ್ಲಿದ್ದಾರೆ. ಯಾವುದೇ ಸಮಸ್ಯೆ ಸನ್ಮುಖದಲ್ಲಿ ಬಂದಾಗ ಇದೇ ಸ್ಮೃತಿಯಲ್ಲಿರಬೇಕು, ನಾನು ಕಂಬೈನ್ಡ್ ಆಗಿದ್ದೇನೆ, ಆಗ ಗಾಬರಿ ಆಗುವುದಿಲ್ಲ. ಕಂಬೈನ್ಡ್ ರೂಪದ ಸ್ಮೃತಿಯಿಂದ ಯಾವುದೇ ಕಷ್ಟದ ಕಾರ್ಯವೂ ಕೂಡ ಸಹಜ ಆಗ್ಬಿಡತ್ತೆ. ತಮ್ಮ ಎಲ್ಲಾ ಹೊರೆಯನ್ನ ಬಾಬರೂರ್ ಮೇಲಿಟ್ಟು ಸ್ವಯಂ ಹಗುರರಾಗಿರಿ. ಆಗ ಸದಾ ನಿಮ್ಮನ್ನ ನೀವು ಖುಷಿಯ ಅದೃಷ್ಟವಂತರೆಂದು ಅನುಭವ ಮಾಡ್ತೀರಾ ಮತ್ತು ಫರಿಷ್ಠೆಯ ಸಮಾನ ನೃತ್ಯ ಮಾಡುತ್ತಿರುತ್ತೀರಾ. ಓಂ ಶಾಂತಿ.